ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ರಾಯರ ಸಾಕಷ್ಟು ಮಹಿಮೆಗಳನ್ನು ಕೇಳಿರ್ತೀರ. ಇವತ್ತು ಮೃತ್ತಿಕೆಯಿಂದ ಆಗಿರುವಂಥ ಅದ್ಭುತವಾದಂಥ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಮಹಿಮೆನ ಕೇಳಬೇಕು ಅಂತ ಅಂದ್ರೇ ಒಂದು ರೋಮಾಂಚನವಾಗುತ್ತೆ. ಏಕೆಂದರೆ ಒಬ್ಬರೊಬ್ಬರ ಜೀವನದಲ್ಲೂ ಒಂದೊಂದು ರೀತಿಯ ಮಹಿಮೆಗಳು ನಡೆದಿರುತ್ತೆ. ಹಾಗಾಗಿ ರಾಯರ Mahime ಕೇಳಬೇಕು ಅಂದರೆ ತುಂಬ ಕುತೂಹಲ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಅಷ್ಟು ಅದ್ಭುತವಾಗಿ ರಾಯರು ಭಕ್ತರ ಜೀವನದಲ್ಲಿ ಮಹಿಮೆಗಳನ್ನು ನಡೆಸಿರ್ತಾರೆ. ಇಂಥ ಮಹಿಮೆಗಳನ್ನು ಕೇಳ್ತಾ ಇರುವಾಗ ನಮ್ಮ ಜೀವನದಲ್ಲೂ ಒಂದಲ್ಲ ಒಂದು ದಿನ Mahime ನಡೆದೇ ನಡೆಯುತ್ತೆ ಅನ್ನುವಂಥ ಭರವಸೆ ಖಂಡಿತವಾಗ್ಲೂ ಮೂಡುತ್ತೆ. ರಾಯರು ಅಗಮ್ಯ ಮಹಿಮರು. ಅವರ ಮಹಿಮೆನ ನಿಜಕ್ಕೂ ಯಾರೂ ಅರಿಯೋಕ್ಕೆ ಸಾಧ್ಯನೇ ಇಲ್ಲ. ಕಷ್ಟದಲ್ಲಿ ಇರುವಂಥ ಭಕ್ತರ ಜೀವನದಲ್ಲಿ ಯಾವ ರೂಪದಲ್ಲಾದರೂ ಬಂದು ಅವರು ಒಂದು ಪರಿಹಾರನ ಖಂಡಿತ ಸೂಚಿಸ್ತಾರೆ. ಇವತ್ತು ನಾನು ಹೇಳ್ತಾ ಇರುವಂಥ Mahime ನಿಜಕ್ಕೂ ಅದ್ಭುತವಾಗಿದೆ. ಒಂದು ಊರಲ್ಲಿ ಬಡ ಕುಟುಂಬ ಇರುತ್ತೆ. ಆ ಕುಟುಂಬದ ಗೃಹಸ್ಥ ಚಿಕ್ಕದೊಂದು ವ್ಯಾಪಾರ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಅವರಿಗೆ ಮಕ್ಕಳು ಕೂಡ ಇರ್ತಾರೆ. ಮಗಳು ಮದುವೆ ವಯಸ್ಸಿಗೆ ಬಂದಿರ್ತಾರೆ. ಮಗಳಿಗೆ ಮದುವೆ ಮಾಡೋದು ತುಂಬ ಕಷ್ಟ ಆಗಿಬಿಟ್ಟಿರುತ್ತೆ. ಯಾಕೆಂದರೆ ಮದುವೆನೇ ಸೆಟ್ ಆಗ್ತಾ ಇರೋದಿಲ್ಲ. ಮದುವೆ ಮಾಡೋದು ಹೇಗಪ್ಪ ಅನ್ನುವಂಥದ್ದು ಚಿಂತೆ ತುಂಬ ಕಾಡ್ತಾ ಇರುತ್ತೆ. ಆ ಗೃಹಸ್ಥನ ಹೆಂಡತಿಗಂತೂ ದೇವ್ರ ಮೇಲೆ ತುಂಬಾ ಭಕ್ತಿ. ಮಗಳಿಗೆ ಒಳ್ಳೇದಾಗಬೇಕು ಅಂತ ಪೂಜೆ, ವ್ರತ, ಉಪವಾಸ ಪ್ರತಿಯೊಂದನ್ನು ತಪ್ಪದೆ ಮಾಡ್ತಾನೆ ಇರ್ತಾರೆ. ಹೀಗಿರುವಾಗ ಒಂದು ದಿವಸ ಊರಿನಲ್ಲಿ ಕೆಲವರು ಹೇಳ್ತಾರೆ, ನೀನು ಶ್ರಾವಣ ಮಾಸದಲ್ಲಿ ಪ್ರತಿ ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿಯನ್ನು ಪೂಜೆ ಮಾಡು, ಆ ದಿವಸ ರಾತ್ರಿ ಉಪವಾಸದಿಂದ ಇರು ಅಂತ ಹೇಳ್ತಾರೆ. ಆಗ ಅವರು ಕೂಡ ಸಾಕಷ್ಟು ರಾಯರ ಮಹಿಮೆಗಳನ್ನು ಕೇಳಿರ್ತಾರಲ್ವ, ಹಾಗಾಗಿ ನಾನು ಕೂಡ ರಾಯರನ್ನ ಪೂಜೆ ಮಾಡಬೇಕು ಅಂತ ಅವರು ಒಂದು ರಾಯರ ಫೋಟೋವನ್ನು ತಂದು ಶ್ರಾವಣ ಮಾಸದಲ್ಲಿ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಪ್ರತಿ ಗುರುವಾರ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡೋದು, ಉಪವಾಸ ಇರೋದು ಮಾಡ್ತಾ ಇರ್ತಾರೆ. ಹೀಗೆ ಪೂಜೆ ಮಾಡ್ತಾ ಇರ್ತಾರೆ. ಶ್ರಾವಣ ತಿಂಗಳು ಕಳೆದು ಸ್ವಲ್ಪ ದಿನ ಆಗಿರುತ್ತೆ. ಅವ್ರಿಗೆ ಒಂದು ಶುಭ ಕನಸು ಕೂಡ ಬೀಳುತ್ತೆ. ಆ ಕನಸಿನಲ್ಲಿ ರಾಯರು ಕಾಣಿಸ್ಕೊಳ್ತಾರಂತೆ. ಇನ್ನು ಕೆಲವು ದಿವಸಗಳಲ್ಲಿ ನಿನ್ನ ಮಗಳಿಗೆ ನೆಂಟಸ್ತಿಕೆ ಬರುತ್ತೆ, ಮದುವೆ ಮಾಡಿಸಿ ಅಂತ ರಾಯರು ಸೂಚನೆಯನ್ನು ಕೊಡ್ತಾರೆ. ರಾಯರು ಕೂಡ ಈ ರೀತಿ ಸೂಚನೆ ಕೊಡ್ತಾರೆ. ಇದರಿಂದ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಸೂಚನೆ ಕೊಟ್ಟ 8 ದಿನಕ್ಕೇ ಅವ್ರಿಗೆ ಒಂದು ಸಂಬಂಧ ಕೂಡ ಬರುತ್ತೆ. ಹಾಗೆ ಜಾತಕ ಕೂಡ ಕೇಳ್ತಾರೆ, ಜಾತಕ ಕೂಡ ಕೂಡಿ ಬರುತ್ತೆ. ಈ ಮದುವೆ ಆಗುತ್ತಾ ಅಂತ ದೇವರಲ್ಲಿ ಪ್ರಸಾದವನ್ನು ಕೂಡ ಕೇಳ್ತಾರಂತೆ. ಹೂ ಪ್ರಸಾದ ಕೂಡ ಆಗುತ್ತೆ. ಇವರಿಗೆ ತುಂಬ ಖುಷಿಯಾಗುತ್ತೆ. ಒಂದು ಒಳ್ಳೆಯ ದಿನ ನೋಡಿ ಮಗಳಿಗೆ ಮದುವೆಯನ್ನು ಕೂಡ ಮಾಡ್ತಾರೆ.
ಆಗ ಅವರ ಅಪ್ಪ ಅಮ್ಮ ಅಂದ್ಕೊಳ್ತಾರೆ, ಇದೆಲ್ಲ ರಾಘವೇಂದ್ರ ಸ್ವಾಮಿಗಳ ಕರುಣೆಯಿಂದನೇ ನನ್ನ ಮಗಳಿಗೆ ಒಳ್ಳೆ ಕಡೆ ಸಂಬಂಧ ಬಂದು ಮದುವೆ ಆಯಿತು ಅಂತ. ಮದುವೆ ಏನೋ ಆಗುತ್ತೆ, ಆದರೆ ಮಾವನ ಮನೆಯ ವಾತಾವರಣ ಅಷ್ಟು ಚೆನ್ನಾಗಿರೋದಿಲ್ಲ. ಏಕೆಂದರೆ ಅಲ್ಲಿ ದುಷ್ಟಶಕ್ತಿಗಳ ಕಾಟ ಇರುತ್ತೆ. ಮಾವನ ಮನೆಯಲ್ಲಿ ಗದ್ದೆ ಕೂಡ ಇರುತ್ತೆ. ಆ ಗದ್ದೆಯಲ್ಲಿ ಆಕೆ ಕೂಡ ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇರ್ತಾಳೆ. ಒಂದು ದಿನ ಏನಾಗುತ್ತೆ, 6 ಗಂಟೆ ಆಗಿರುತ್ತೆ. ಅವಳು ಕೆಲಸ ಮುಗಿಸ್ಕೊಂಡು ಗದ್ದೆಯಿಂದ ಬರುವಾಗ ಒಂದು ಕಪ್ಪಗಿನ ಆಕೃತಿ ಅವಳ ಕಣ್ಣಿಗೆ ಬೀಳುತ್ತೆ. ಅವಳಿಗೆ ತುಂಬ ಭಯ ಆಗಿ ಕಿರ್ಚ್ಕೊಂಡು ಅವಳು ಗದ್ದೆಯ ಏರಿ ಮೇಲೆಯೇ ಬಿದ್ದು ಬಿಡ್ತಾಳೆ. ಅವಳೊಂದಿಗೆ ಅವಳ ಗಂಡ ಕೂಡ ಇರ್ತಾನೆ. ಆಗ ಅವಳ ತಲೆಗೆ ನೀರನ್ನು ಚಿಮುಕಿಸಿದ್ರು ಅವಳಿಗೆ ಎಷ್ಟೊತ್ತಾದರೂ ಎಚ್ಚರನೇ ಆಗೋದಿಲ್ಲ. ಅವಳ ಗಂಡನಿಗಂತೂ ತುಂಬಾ ಗಾಬರಿ ಆಗುತ್ತೆ. ಮನೆಗೆ ಕರ್ಕೊಂಡು ಹೋಗ್ತಾನೆ. ಮನೆಗೆ ಕರ್ಕೊಂಡೋಗಿ ಹೆಂಡತಿನ ಕೇಳ್ತಾನೆ ಏನಾಯಿತು ಅಂತ. ಆಗ ಅವಳು ಎಲ್ಲ ಘಟನೆಯನ್ನು ಗಂಡನ ಹತ್ರ ಹೇಳ್ತಾಳೆ. ನಿಜಕ್ಕೂ ಎಂಥ ಒಂದು ಪರಿಸ್ಥಿತಿ ಅಂದರೆ, ಆ ಒಂದು ಪಿಶಾಚಿ ಅವಳ ಮೈ ಮೇಲೆ ಬರೋಕ್ಕೇ ಶುರು ಆಗಿಬಿಟ್ಟಿರುತ್ತೆ. ಆ ಪಿಶಾಚಿ ಮೈ ಮೇಲೆ ಬಂದಾಗಂತೂ ಅವಳು ತುಂಬಾ ವಿಕಾರವಾಗಿ ಮೈಯನ್ನು ನಡಗಿಸ್ತಾ ಕೂಗ್ತಾ ಇರ್ತಾಳೆ. ಆ ಒಂದು ದುಷ್ಟಶಕ್ತಿಯ ಕಾಟ ಅಂತೂ ಅವಳಿಗೆ ತುಂಬಾ ನರಳಿಸ್ತಾ ಇರುತ್ತೆ. ನಾನು ಈಕೆನ ಬಿಟ್ಟು ಹೋಗೋದಿಲ್ಲ, ನಿನ್ನ ಹೆಂಡ್ತಿನ ನಾನು ಬಲಿ ತಗೊಳ್ತೀನಿ, ಆ ಥರ ಎಲ್ಲ ಅವಳ ಗಂಡನಿಗೆ ಆ ಪಿಶಾಚಿ ಹೇಳ್ತಾ ಇರುತ್ತೆ. ಅವಳ ಆ ಒಂದು ಆರ್ಭಟದಿಂದ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಹೆದರಿ ನಡುಗ್ತಾ ಇರ್ತಾರೆ. ಈ ವಿಷಯ ಅವರ ಅಪ್ಪ ಅಮ್ಮಂಗೂ ಕೂಡ ತಿಳಿಯುತ್ತೆ. ಆವಾಗ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ನಾನು ಯಾಕಾದರೂ ಮದುವೆ ಮಾಡಿದ್ನೋ ನನ್ನ ಮಗಳಿಗೆ ಅಂತ ಅವ್ರಿಗೆ ಚಿಂತೆ ಕೂಡ ಕಾಡೋಕ್ಕೆ ಶುರುವಾಗುತ್ತೆ. ರಾಯರ ಅನುಗ್ರಹದಿಂದ ಮದುವೆ ಏನೋ ಸೆಟ್ ಆಗುತ್ತೆ. ಆದರೆ ಗಂಡನ ಮನೆಯಲ್ಲಿ ಅವಳಿಗೆ ಸುಖ ಅನ್ನೋದು ಖಂಡಿತವಾಗ್ಲೂ ಇರೋದಿಲ್ಲ. ಯಾಕೆಂದರೆ ಪಿಶಾಚಿ ಮೈ ಮೇಲೆ ಬರ್ತಾ ಇರುತ್ತೆ. ಹೀಗಿರುವಾಗ ಅವರ ಮಾವ ತನ್ನ ಸೊಸೆಗೆ ಈ ರೀತಿ ಆಗ್ತಾ ಇರೋದನ್ನು ನೋಡಿ ತುಂಬಾ ಭಯಭೀತರಾಗಿ ಹತ್ತಿರದಲ್ಲೇ ಇರುವಂತಹ ಜ್ಯೋತಿಷಿಗಳ ಹತ್ರ ಹೋಗಿ ತಮ್ಮ ದುಃಖವನ್ನು ಹೇಳ್ಕೊಳ್ತಾರೆ. ಆಗ ಆ ಜ್ಯೋತಿಷಿ ಒಂದು ತಾಯತವನ್ನು ಕೂಡ ಮಾಡಿ ಕೊಡ್ತಾರೆ. ಆ ತಾಯತವನ್ನು ಅವಳ ಕೊರಳಿಗೆ ಕಟ್ಟಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಆ ಒಂದು ತಾಯತವನ್ನು ಕೂಡ ಮಂತ್ರಿಸಿ ಕೊಡ್ತಾರೆ. ಆ ಒಂದು ತಾಯ್ತವನ್ನು ಅವಳಿಗೆ ಕಟ್ತಾರೆ. ಆದ್ರೂ ಅವತ್ತು ರಾತ್ರಿಯೇ ಮತ್ತೆ ಆ ಪಿಶಾಚಿ ಮೈ ಮೇಲೆ ಬರುತ್ತೆ. ಕಟ್ಟಿದಂತಹ ಒಂದು ತಾಯ್ತವನ್ನು ಕೂಡ ಮತ್ತೆ ಕಿತ್ತು ಬಿಸಾಕ್ಬಿಡುತ್ತೆ. ನಾನು ಈಕೆಯನ್ನು ಮಾತ್ರ ಬಿಡೋದಿಲ್ಲ, ನಿಮ್ಮನ್ನು ಯಾರೂ ಸುಮ್ಮನೆ ಬಿಡಲ್ಲ, ಇವಳನ್ನ ಬಲಿ ತಗೊಳ್ತೀನಿ ಅಂತ ಕಿರ್ಚಾಡ್ತಾ ಇರುತ್ತೆ. ನಿಜಕ್ಕೂ ಆ ಹುಡುಗಿ ಪರಿಸ್ಥಿತಿಯನ್ನು ಮನೆಯವ್ರಿಗೆ ನೋಡೋಕ್ಕಾಗ್ತಾ ಇರೋದಿಲ್ಲ. ತುಂಬಾ ಸೊರಗೋಗ್ಬಿಟ್ಟಿರ್ತಾಳೆ. ಪಿಶಾಚಿ ಕಾಟ ಅಂದರೆ ನಿಜವಾಗ್ಲೂ ಹೇಳಲು ಅಸಾಧ್ಯ ಅಂತಲೇ ಹೇಳ್ಬೋದು. ಹೀಗಿರುವಾಗ ಪ್ರತಿಯೊಬ್ಬರಿಗೂ ತುಂಬಾ ದುಃಖ ಆಗ್ತಾ ಇರುತ್ತೆ. ಏನು ಮಾಡಬೇಕು ಅಂತ ದಿಕ್ಕೇ ತೋಚುತ್ತಾ ಇರೋದಿಲ್ಲ. ಹೀಗಿರುವಾಗ ಒಬ್ಬರು ಹೇಳ್ತಾರೆ, ನೀವು ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಮಾಡಿ, ಖಂಡಿತ ಈ ಒಂದು ಸಮಸ್ಯೆಯಿಂದ ಹೊರಬರ್ಬೋದು ಅಂತ ಹೇಳ್ತಾರೆ. ಅವ್ರಿಗೂ ಅದೇ ಸರಿ ಅಂತ ಅನಿಸಿ ಅವರು ಅಳಿಯನನ್ನು ಕರ್ಕೊಂಡು ಮಂತ್ರಾಲಯಕ್ಕೆ ಹೋಗ್ತಾರೆ. ಅಳಿಯನನ್ನು ಕರ್ಕೊಂಡು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡೋಕ್ಕೂ ಮುಂಚೆ ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ರಾಯರಲ್ಲಿ ಅವರು ಕೇಳ್ಕೊಳ್ತಾರೆ, ನನ್ನ ಮಗಳಿಗೆ ಪಿಶಾಚಿ ಒಂದು ತುಂಬ ತೊಂದರೆ ಕೊಡ್ತಾ ಇದೆ, ನೀನು ಅನುಗ್ರಹ ಮಾಡಿ ಅವಳಿಗೆ ಗುಣವಾದರೆ ನಾನು ಅವಳನ್ನು ಮಂತ್ರಾಲಯಕ್ಕೆ ಕರ್ಕೊಂಬಂದು 108 ನಮಸ್ಕಾರ ಹಾಕಿಸ್ತೀನಿ ಅಂತ ಹರಕೆ ಮಾಡ್ಕೊಳ್ತಾರೆ. Brundavana ಕ್ಕೆ ಅಭಿಷೇಕವನ್ನು ಮಾಡಿಸ್ತೀನಿ ಅಂತ ಕೂಡ ಅವರು ಕೇಳ್ಕೊಳ್ತಾರೆ. ಹಾಗೆಯೇ ಅಲ್ಲಿ ಇದ್ದಂತಹ ಅರ್ಚಕರಿಗೆ ಸೇವೆ ಮಾಡಿ ಅಂತ ಹಣವನ್ನು ಕೂಡ ಕೊಟ್ಟು ಸೇವೆಯನ್ನು ಮಾಡಿಸಿ ಅವತ್ತು ಮಂತ್ರಾಲಯದಲ್ಲೇ ಉಳ್ಕೊಳ್ತಾರೆ. ರಾಯರಿದ್ದಾರೆ ಅಂತ ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಭಕ್ತಿಯಿಂದ ರಾಯರನ್ನು ಕರೆದ್ರೆ ಖಂಡಿತವಾಗ್ಲೂ ಬಂದು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಭಕ್ತರು ಅಂದರೆ ರಾಯರಿಗೆ ಅಷ್ಟು ಪ್ರೀತಿ. ನಾವು ಮಾಡುವಂತಹ ಸೇವೆ ಅವರಿಗೆ ಇಷ್ಟ ಆದರೆ ಸಾಕು, ಅಥವಾ ನಾವು ಭಕ್ತಿಯಿಂದ ಕರೆದ್ರೆ ಸಾಕು, ರಾಯರು ಬಂದೇ ಬರ್ತಾರೆ ಅನ್ನೋದಕ್ಕೆ ಈ ಒಂದು ಮಹಿಮೆನ ಸಾಕ್ಷಿ. ಮಂತ್ರಾಲಯದಲ್ಲಿ ಅವಳ ತಂದೆ ಮತ್ತು ಅವಳ ಗಂಡ ಉಳ್ಕೊಂಡಿರ್ತಾರಲ್ವ, ಅವತ್ತು ತಂದೆಯ ಕನಸಿನಲ್ಲಿ ರಾಯರು ಕಾಣಿಸ್ಕೊಳ್ತಾರೆ. ರಾಯರು ಕಾಣಿಸ್ಕೊಂಡು ಒಂದು ಸೂಚನೆಯನ್ನು ಕೂಡ ಕೊಡ್ತಾರೆ. ಮಗು ಹೆದರಬೇಡ, ನಿನ್ನ ಮಗಳಿಗೆ ಮೃತ್ತಿಕೆಯನ್ನು ಕೊಡು, ಮೃತ್ತಿಕೆಯನ್ನು ನೀರಿನಲ್ಲಿ ಕಲಸಿ ಅವಳಿಗೆ ಕುಡಿಸು, ಹಾಗೆಯೇ ಅವಳಿಗೆ ಒಂದು ಸ್ವಲ್ಪ ಮೃತ್ತಿಕೆಯನ್ನು ನೀರಿನಲ್ಲಿ ಕಲಸಿ ಅವಳ ಮೈಗೆ ಹಚ್ಚು, ಪಿಶಾಚಿ ಅವಳನ್ನು ಬಿಟ್ಟು ಹೋಗುತ್ತೆ. ಆ ಮೃತ್ತಿಕೆಯ ಒಂದು ಶಕ್ತಿಯಿಂದ ಆ ಒಂದು ಪಿಶಾಚಿ ಸುಟ್ಟು ಭಸ್ಮವಾಗುತ್ತೆ ಅಂತ ಹೇಳಿಬಿಟ್ಟು ರಾಯರು ಅದೃಶ್ಯರಾಗ್ತಾರಂತೆ. ನಿಜಕ್ಕೂ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನನ್ನ ಜನ್ಮ ಸಾರ್ಥಕವಾಯಿತು, ರಾಯರೇ ಬಂದು ಕನಸಿನಲ್ಲಿ ಕಾಣಿಸ್ಕೊಂಡು ನನಗೆ ಇಂಥ ಒಂದು ಪರಿಹಾರವನ್ನು ಸೂಚಿಸಿದ್ರಲ್ಲ ಅಂತ ಅವರ ತಂದೆಗೆ ತುಂಬಾ ಖುಷಿಯಾಗುತ್ತಂತೆ. ರಾಯರು ಕನಸಿನಲ್ಲಿ ಕಾಣಿಸ್ಕೊಂಡು ಸೂಚನೆಯನ್ನು ಕೊಡ್ತಾರೆ. ಇವಾಗ Mrutthike ಬೇಕಲ್ವ, ಹಾಗಾಗಿ ಮಂತ್ರಾಲಯದಲ್ಲಿ ಇದ್ದಾಗ ಅವರು ಆಚಾರ್ಯರಿಗೆ ಸ್ವಪ್ನದಲ್ಲಿ ಸಿಕ್ಕಂತಹ ಸೂಚನೆ ಬಗ್ಗೆ ತಿಳಿಸ್ತಾರೆ. ನಿಜಕ್ಕೂ ಅವ್ರಿಗೂ ಕೂಡ ತುಂಬಾ ಆಶ್ಚರ್ಯವಾಗುತ್ತೆ. ರಾಯರೇ ಬಂದು ನಿಮಗೆ ಮೃತ್ತಿಕೆಯನ್ನು ತಗೊಂಡು ಹೋಗೋದಕ್ಕೆ ಹೇಳಿದ್ದಾರೆ, ಹಾಗಾಗಿ ನಾನು ನಿಮಗೆ ಮೃತ್ತಿಕೆಯನ್ನು ಕೊಡ್ತೀನಿ, ಅದನ್ನು ತಗೊಂಡೋಗಿ ನಿಮ್ಮ ಮಗಳಿಗೆ ಕೊಡಿ, ಖಂಡಿತ ಪಿಶಾಚಿ ಕಾಟದಿಂದ ಅವಳು ಪಾರಾಗ್ತಾಳೆ ಅಂತ ಹೇಳಿ ಅವರು ಮೃತ್ತಿಕೆಯನ್ನು ಕೊಡ್ತಾರೆ. ಮೃತ್ತಿಕೆಯನ್ನು ತಗೊಂಡು ಅವರು ಊರಿಗೆ ಹೊರಡ್ತಾರೆ. Mrutthike ತಗೊಂಡು ಊರಿಗೆ ಹೋಗ್ತಾರೆ. ಊರಿಗೆ ಹೋದಾಗ ಮಗಳ ಮೇಲೆ ಆಗಲೇ ಪಿಶಾಚಿ ಬಂದು ಬಿಟ್ಟಿರುತ್ತೆ, ತುಂಬ ಕಾಟ ಕೊಡ್ತಾ ಇರುತ್ತೆ. ಆವಾಗ ಅವಳ ತಂದೆ ಆ ಮೃತ್ತಿಕೆಯನ್ನು ನೀರಿನಲ್ಲಿ ಚೆನ್ನಾಗಿ ಕಲಸಿ ರಾಘವೇಂದ್ರ ಕಾಪಾಡಪ್ಪ ಅಂತ ಕೇಳಿಕೊಂಡು ಅದನ್ನು ಮಗಳ ಮೈಗೆ ಹಚ್ಚುತ್ತಾರೆ. ಅಂದರೆ ಮುಖಕ್ಕೆ, ಕುತ್ತಿಗೆ ಭಾಗ ಆಗಿರ್ಬೋದು, ಬೆನ್ನಿಗೆ, ಕೈಗೆ ಎಲ್ಲ ಹಚ್ಚಿದಾಗ ಆ ಒಂದು ಮೃತ್ತಿಕೆಯ ಪ್ರಭಾವದಿಂದ ಆ ಒಂದು ಪಿಶಾಚಿಗೆ ಉರಿ ಶುರುವಾಗುತ್ತೆ. ಉರಿ ಉರಿ, ನಾನು ಬಿಟ್ಟು ಹೋಗ್ತೀನಿ, ನಾನು ಇರಲ್ಲ ಅಂತ ಜೋರಾಗಿ ಕಿರ್ಚಕ್ಕೆ ಶುರು ಮಾಡುತ್ತೆ. ಮತ್ತೆ ಅವರ ತಂದೆ ಏನು ಮಾಡ್ತಾರೆ, ನೀರಿನಲ್ಲಿ ಮತ್ತೆ ಸ್ವಲ್ಪ ಮೃತ್ತಿಕೆಯನ್ನು ಹಾಕಿ ಮಗಳಿಗೆ ಕುಡಿಸ್ತಾರೆ. ನಿಜಕ್ಕೂ ಮೃತ್ತಿಕೆಗೆ ಎಷ್ಟು ಶಕ್ತಿ ಇದೆ ಅಂತ ಅಂದರೆ, ಆ ಒಂದು ಮೃತ್ತಿಕೆನ ಕುಡಿತಾ ಇದ್ದ ಹಾಗೆಯೇ ಆ ಒಂದು ಪಿಶಾಚಿ ಜೋರಾಗಿ ಕಿರ್ಚ್ಕೊಳ್ಳೋಕ್ಕೆ ಶುರು ಆಗುತ್ತೆ. ನಾನು ಬಿಟ್ಟು ಹೋಗ್ತೀನಿ, ನಾನು ಸುಟ್ಟೋಗ್ತಾ ಇದ್ದೀನಿ, ನನಗಾಗ್ತಾ ಇಲ್ಲ, ಇವಳನ್ನು ನಾನು ಮತ್ತೆ ಕಾಡೋದಿಲ್ಲ ಅಂತ ಹೇಳಿ ಆಕೆಯನ್ನು ಬಿಟ್ಟು ಪಿಶಾಚಿ ಓಡಿ ಹೋಗುತ್ತೆ. ಇಂಥ ಒಂದು ಘಟನೆನ ಕಣ್ಣಾರೆ ನೋಡಿದಂತಹ ಮನೆಯವರಾಗಿರ್ಬೋದು, ಅಲ್ಲಿದ್ದಂತಹ ಜನರಿಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ರಾಯರ Mahime ಎಂಥದ್ದು ಅಂತ ಕೊಂಡಾಡ್ತಾರೆ. ಮೃತ್ತಿಕೆಗೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದೆ. ಎಂಥದ್ದೇ ಒಂದು ಅನಾರೋಗ್ಯ ಇರಲಿ ಅಥವಾ ಭೂತ ಪಿಶಾಚಿಗಳ ಕಾಟ ಇರಲಿ, ಮೃತ್ತಿಕೆಯಿಂದ ಅದಕ್ಕೆ ಶಾಶ್ವತ ಪರಿಹಾರ ಖಂಡಿತವಾಗ್ಲೂ ಸಿಕ್ಕುತ್ತೆ. ಯಾಕೆಂದರೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದೆ. ಸಾಕಷ್ಟು ಮಹಿಮೆಗಳನ್ನು ನೀವು ಕೇಳಿರ್ತೀರ. ಎಲ್ಲ ಮಹಿಮೆಗಳು ನಿಜಕ್ಕೂ ವಿಸ್ಮಯವಾಗಿರುತ್ತೆ. ಹೀಗೂ ನಡೆಯುತ್ತಾ ಅನ್ನುವ ಹಾಗೆ ಭಕ್ತರಲ್ಲಿ ಆಶ್ಚರ್ಯ ಮೂಡುತ್ತೆ. ಹಾಗೆ ರಾಯರು ಮಹಿಮೆಗಳನ್ನು ನಡೆಸ್ತಾರೆ. ಮೃತ್ತಿಕೆಯಿಂದ ಮಹಾ ಮಹಿಮೆನೇ ನಡೆದೋಗುತ್ತೆ. ಆಕೆ ಪಿಶಾಚಿ ಕಾಟದಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಆರೋಗ್ಯ ಕೂಡ ತುಂಬಾ ಚೆನ್ನಾಗಿ ಇರುತ್ತೆ. ಹಾಗೆ ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ಹೀಗೆ ರಾಯರ Mahime ಅದ್ಭುತವಾಗಿದೆ. ಇವತ್ತು ಮೃತ್ತಿಕೆಯಿಂದ ನಡೆದಂಥ ಒಂದು ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲಿ ರಾಯರ ಮಂತ್ರಾಕ್ಷತೆ Mrutthike ಇರುತ್ತೆ ಅಲ್ಲಿ ದುಷ್ಟಶಕ್ತಿಗಳ ಸಂಚಾರ ಎಂದಿಗೂ ಇರೋದಿಲ್ಲ. ಏಕೆಂದರೆ ಅಷ್ಟು ಶಕ್ತಿ ಇರುತ್ತೆ. ಮಂತ್ರಾಕ್ಷತೆ ಆಗಿರ್ಬೋದು, Mrutthike ಆಗಿರ್ಬೋದು, ಎಲ್ಲಿ ಇರುತ್ತೆ ಸಾಕ್ಷಾತ್ ರಾಯರೇ ಇದ್ದ ಹಾಗೆ. ಹಾಗಾಗಿ ಅಂತಲ್ಲಿ ದುಷ್ಟಶಕ್ತಿಗಳು ಖಂಡಿತ ನಿಲ್ಲೋದಿಲ್ಲ, ಭಸ್ಮವಾಗಿ ಹೋಗುತ್ತೆ. ನಾನು ಕೆಲವೊಂದಷ್ಟು ಮಹಿಮೆಗಳಲ್ಲಿ ಕೂಡ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಮೃತ್ತಿಕೆಗೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದೆ. ಯಾರಿಗಾರು ಅನಾರೋಗ್ಯ ಇದ್ದರೆ ಖಂಡಿತವಾಗ್ಲೂ ನೀವು ಮೃತ್ತಿಕೆಯನ್ನು ಸೇವಿಸಿ ಖಂಡಿತ ಅದರಿಂದ ಗುಣಮುಖರಾಗ್ತೀರ. ಆದರೆ ರಾಯರಲ್ಲಿ ಭಕ್ತಿ ನಂಬಿಕೆ ಅನ್ನೋದು ಖಂಡಿತವಾಗ್ಲೂ ಇರಬೇಕು. ಮೃತ್ತಿಕೆಯಿಂದ ನಡೆದಂಥ ಅದ್ಭುತವಾದ ಮಹಿಮೆನ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ Mahime ಆಗಿದ್ದರೆ ನೀವು ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಇವತ್ತಿನ ಈ ಒಂದು Mahime ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.